ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ. ನನಗೂ ಕೂಡ ಆರಾಮಾಗೈತಿ, ನೋಡ್ತಾ ಇರ್ಬೋದು. ಮತ್ತು ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಸ್ನೇಹಿತರೆ, ನಿಮ್ಮೆಲ್ಲರ ಪ್ರೀತಿ, ನನ್ನ ಮೇಲೆ ಇರುವಂಥ ಕಾಳಜಿ ನೋಡಿ ತುಂಬಾನೇ ಖುಷಿ ಆಯಿತು. ಸಾಕಷ್ಟು ಜನ ಕಾಲ್ ಮಾಡಿದ್ರಿ, ವಿಚಾರಿಸ್ಕೊಂಡ್ರಿ ನನ್ನ ಆರೋಗ್ಯದ ಬಗ್ಗೆ. ಹಾಗೆ ಎಷ್ಟು ಪ್ರೀತಿಯಿಂದ ಕಮೆಂಟ್ಸ್ ಕೂಡ ಮಾಡಿರಿ, ಎಷ್ಟೊಂದು ಜನ ಕಮೆಂಟ್ಸ್ ಮಾಡಿರಿ. ಮತ್ತು ನಿಮಗೆ ಗೊತ್ತಿದ್ದಂತಹ ಏನಪ್ಪಾ ಅಂದ್ರೆ ಪ್ರಿಕಾಕ್ಷನ್ ಅದನ್ನ ತಿಳಿಸ್ಕೊಟ್ಟಿರಿ. ಮತ್ತು ಏನು ಪಥ್ಯ ಮಾಡ್ರಿ, ರೆಸ್ಟ್ ಮಾಡ್ರಿ, ಆದಷ್ಟು ವೇಟ್ ಲಾಸ್ ಮಾಡ್ಕೊಳ್ರಿ, ನಿಮ್ಗೆ ಆರೋಗ್ಯ ಚೆನ್ನಾಗಿ ಇರ್ತೈತಿ. ಮತ್ತು ಆದಷ್ಟು ಬೇಗನೆ ಹುಷಾರಾಗ್ರಿ. ನಾವು ಕೂಡ ದೇವರಲ್ಲೇ ಕೇಳ್ಕೊಳ್ತೀವಿ. ಮತ್ತು ನೀವು ಮತ್ತೆ ಮೊದಲಿನಂಗೆ ನಗ್ನಗ್ತಾ ವ್ಲಾಗ್ನ ಮಾಡಬೇಕು, ನಾವು ಅದನ್ನು ನೋಡಬೇಕು ಅಂತ ಆಶಿಸಿರಿ. ನಿಜವಾಗ್ಲೂ ಖುಷಿ ಆಯ್ತು ಇಷ್ಟೊಂದು ಜನರ ಪ್ರೀತಿ ನನ್ನ ಮೇಲೆ ಐತಂತ ಹೇಳಿ. ಎಲ್ಲರಿಗೂ ಧನ್ಯವಾದ. ನಿಮ್ಮೆಲ್ಲರ ಪ್ರೀತಿ ಹಾರೈಕೆಯಿಂದ ನಾನು ಕೂಡ ನೋಡ್ರಿ ಆರೋಗ್ಯವಾಗಿ ಆರಾಮಾಗಿ ಇದ್ದೀನಿ. ಲಾಗ್ನ ಮತ್ತೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿನ್ನೆ ದಿವಸ ನೋಡಿದ್ರಿ ನೀವು ಲಾಗಲ್ಲೇ, ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದೆ. ಯಾಕಂದ್ರೆ ಗೃಹ ಪ್ರವೇಶ ನೋಡ್ರಿ ಒನ್ ಇಯರ್ ಆಗ್ತಾ ಬಂತು. ಫೆಬ್ರವರಿ ಏಯ್ಟೀನ್ತ್ ಒನ್ ಇಯರ್ ಆಗತ್ತೆ. ಎಷ್ಟು ಬೇಗ ಒಂದ್ ವರ್ಷ ಕಳೆದು ಹೋಯ್ತು ಅನ್ನೋದು ಗೊತ್ತಾಗಕತ್ತಿಲ್ಲ. ಖುಷಿ ಆಯ್ತು. ಅಷ್ಟರಲ್ಲೇ ನಾನು ಕೂಡ ಶ್ರೀ ಸತ್ಯನಾರಾಯಣ ಪೂಜೆ ಮಾಡ್ಬೇಕಂತ ಆಸೆ ಇತ್ತು. ನಿನ್ನೆ ದಿವಸ ಸಂಡೇ ಆದ್ರಿಂದ ಎಲ್ಲರಿಗೂ ಅನುಕೂಲ ಆಗ್ಲಿ ಅಂತ ಹೇಳಿ ನಿನ್ನೆ ದಿವಸ ಇಟ್ಕೊಂಡಿದ್ದೆ. ಎಲ್ಲರೂ ಬಂದ್ರು, ಅದನ್ನೆಲ್ಲ ಲಾಗ್ ನೋಡೇ ನೋಡಿರಿ ನೀವು. ಅದ್ರ ನೆಕ್ಸ್ಟ್ ಡೇ ಮಾರ್ನಿಂಗ್ ಈಗಿದೆ ಕಾವೇರಿ ಹೋದ್ಲು ಡ್ಯೂಟಿಗೆ. ನಿನ್ನೆ ಯಾಕಂದ್ರೆ ರಜೆ ತಗೊಂಡಿದ್ಲು, ಇವತ್ತು ಡ್ಯೂಟಿಗೆ ಹೋದ್ಲು. ಆಕಿ ಹೋದಾದ ನಂತರ ನಾನು ಕೂಡ ಸ್ವಲ್ಪ ಚಹಾ ಕುಡ್ದು ಆ ಜಳಕ ಮಾಡ್ಕೊಂಡ್ ಬಂದೆ. ಆ ಜಳಕ ಆಯ್ತು. ಇನ್ನೇನ ಸತ್ಯನಾರಾಯಣ ಪೂಜೆ ನೋಡ್ರಿ, ಆ ಇಳುಬೇಕು ಪೂಜೆನ. ಉತ್ತರ ಪೂಜೆ ಎಲ್ಲ ಭಟ್ರು ನಿನ್ನೆ ಮಾಡಿಕೊಟ್ರು. ಇನ್ನೇನು ಪೂಜೆ ಇಳುಬೇಕು. ಆ ಸ್ನಾನ ಅಂತೂ ಆಯ್ತು. ಒಂಚೂರು ಅವಲಕ್ಕಿ ಮೊಸರು ಇಲ್ಲ ಅನ್ನ ಮೊಸರನ್ನ ನೈವೇದ್ಯ ತೋರಿಸಿ ಪೂಜೆ ಎಲ್ಲ ಸದರ ಇಳುತ್ತೇನೆ ನೋಡ್ರಿ ನಾನು. ಹೆಂಗ ಅನ್ಸಾಕತ್ತಾವ ಬ್ಲಾಗ್ಸ್ ಖಂಡಿತವಾಗ್ಲೂ ತಿಳಿಸ್ರಿ. ಆ ಇದೇ ರೀತಿ ನಿಮ್ಮೆಲ್ಲರ ಸಪೋರ್ಟ್ ಇರ್ಲಿ, ಪ್ರೀತಿ ಇರ್ಲಿ ಅಂತ ಕೇಳ್ಕೊಳ್ತೀನಿ. ನೋಡ್ತಾ ಇರ್ಬೋದು. ಇನ್ನು ನಾನು ಕೂಡ ಪೂಜೆನ ಇಳುತ್ತೀನಿ. ಮತ್ತು ಇವತ್ತಿನ ದಿನ ನನ್ನ ರುಟೀನ್ ಏನೆಲ್ಲ ಇರ್ತೈತಿ ಅದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಮತ್ತು ಸಪೋರ್ಟ್ ಕೂಡ ಮಾಡ್ರಿ. ಹಾಗೆ ಹೊಸ ಸ್ನೇಹಿತರು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ರಿ. ತುಂಬಾನೇ ಇಂಟ್ರೆಸ್ಟಿಂಗ್ ಆದ, ಮೋಟಿವೇಶನಲ್ ಆದ, ಮತ್ತು ಸಾಕಷ್ಟು ಒಳ್ಳೊಳ್ಳೆ ರೆಸಿಪಿಗಳು ಮತ್ತು ನನ್ನ ಲೈಫ್ ಬಗ್ಗೆ, ನನ್ನ ಫ್ಯಾಮ್ಲಿ ಎಲ್ಲನೂ ನಿಮ್ಗೆ ನೋಡಕ್ ಸಿಗ್ತೈತಿ ನನ್ನ ಲಾಗ್ ಒಳಗೆ. ಅದಕ್ಕೆ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಮತ್ತು ವಿಡಿಯೋ ಲೈಕ್ ಆದಲ್ಲಿ ತಪ್ಪದ ಒಂದು ಲೈಕ್ ಕೂಡ ಕೊಡ್ರಿ ಸ್ನೇಹಿತರೆ. ಅದೇ ರೀತಿ ಈಗ ಕೆಲವೊಂದು ದಿನದಿಂದ ಕಾಲು ನೋವಾಯ್ತು, ಆನಂತರ ಸರ್ಪ್ ಹುಣ್ಣಂತಾಯ್ತು, ಸ್ವಲ್ಪ ಹುಷಾರನೇ ಇರಲಿಲ್ಲ. ಹುಷಾರಿರ್ಲದ ಕಾರಣಕ್ಕೆ ನಾನೇ ಕೆಲವೊಂದು ಆರ್ಡರ್ನ ನಾನು ಕ್ಯಾನ್ಸಲ್ ಮಾಡ್ಕೊಂಡಿದ್ದೀನಿ, ಕೆಲವೊಂದು ಆರ್ಡರ್ಸಿಗೆ ಟೈಮ್ ತೊಗೊಂಡಿದ್ದೀನಿ. ಮತ್ತು ಇನ್ನೊಂದಿಷ್ಟು ಸ್ನೇಹಿತರು ನನಗೆ ಹುಷಾರಿಲ್ಲ ಅಂತೇಳಿ ಆರ್ಡರ್ನು ಕೊಟ್ಟಿರ್ಲಿಕ್ಕಿಲ್ಲ. ಈಗ ಆರಾಮಾಗಿದ್ದೀನಿ ನೋಡ್ರಿ, ಮಸ್ತ್ ಫಿಟ್ ಆಗೀನಿ. ಮತ್ತು ಯಾರಿಗೆ ಆದ್ರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡ್ರಿ. ನಾನು ಫ್ರೆಶ್ ಆಗಿ ಪ್ರೀತಿಯಿಂದ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೀನಿ. ಈ ಮುಖಾಂತರ ಕೂಡ ನನಗೆ ನೀವು ಸಪೋರ್ಟ್ ಮಾಡ್ಬೋದು ಸ್ನೇಹಿತರೆ. ಮೊದಲ ಜಗಲಿ ಮ್ಯಾಗಿನ ಪೂಜೆನ ಮಾಡ್ತೀನಿ. ಇದು ಪೂಜೆ ಏನೈತಲ್ಲ ಸತ್ಯನಾರಾಯಣ ಪೂಜೆನ ಇಳುತ್ತೀನಿ ನೋಡ್ರಿ. ಬರ್ರಿ, ಇವತ್ತೆಲ್ಲ ಏನಾಗ್ತೈತಿ ನೋಡೋಣ ಅಂತ. ಈಗ ಇಲ್ಲಂತೂ ಈ ರೀತಿ ಐತಿ.
ಒಳಗಡೆ ಬಂದರೆ ಸಣ್ಣ ಮನೆ ನೋಡ್ತಾ ಇರ್ಬೋದು. ಎಲ್ಲ ಚೇರ್ಸ್ ಎಲ್ಲ ಅಡುಗೆ ಮನೆಯಾಗ ಇಟ್ಟಿದ್ವಿ. ಮತ್ತು ಎಷ್ಟು ಸಾಧ್ಯ ನಿನ್ನೆ ಮನೇನ ಸ್ವಚ್ಛ ಮಾಡ್ಕೊಂಡ್ವಿ. ಫಂಕ್ಷನ್ ಏನೋ ಒಂದು ಕಾರ್ಯಕ್ರಮ ಆದ್ರೆ ಮನೆ ಹೆಂಗಿರ್ತೈತಿ ಗೊತ್ತೇ ಇರ್ತೈತಿ. ಸೊ ನೋಡ್ರಿ, ಇವತ್ತಿನ್ನೂ ಪೂಜೆ ಆಗಿಲ್ಲ, ಈಗ ನಂತರ ಮಾಡ್ತೀನಿ ನಾನು. ಸೊ ನೋಡ್ರಿ, ಎಲ್ಲನೂ ಈಗ ಎತ್ತಿಡಬೇಕು. ಜಗಲಿ ಮ್ಯಾಗಿನ ಪೂಜೆ ಮಾಡಿಕೊಂಡು ಆ ಪೂಜೆನ ಇಳುವುದು ಅಂತ ಹೇಳಿ. ಮತ್ತು ಇಲ್ಲಿ ಬಂದರೆ ಈ ಒಂದಿಷ್ಟು ರಾತ್ರಿ ತೊಳೆದಂಥ ಭಾಂಡೆ ಇನ್ನೂ ಅವಕ್ರ ಜಾಗಕ್ಕೆ ಹಾಕಬೇಕು, ಹಾಕಿಲ್ಲ. ಕೆಲವೊಂದಿಷ್ಟು ಅಡುಗೆ ಅಡುಗೆ ನಾವು ನಾ ಜಾಸ್ತಿ ಇಟ್ಕೊಳ್ಳಿಲ್ಲ, ಎಲ್ಲರಿಗೂ ಕೊಟ್ಟು ಕಳಿಸ್ಬಿಟ್ಟೆ. ಚಿಕ್ಕಮ್ಮ ಆಗಿರ್ಬೋದು, ಅವ್ರ ಮನೆಗಾಗಿರ್ಬೋದು, ತಂಗಿಯರಂತೂ ಇಲ್ಲೇ ಬಂದ್ರೆ ರಾತ್ರಿನೂ ಇಲ್ಲೇ ಊಟಕ್ಕೆ ಹೇಳಿದ್ದೆ ಅವ್ರಿಗೆ, ಇಲ್ಲೇ ಬಂದು ಉಂಡು ಹೋದರೆ. ದೊಡ್ಡಪ್ಪ ಅವ್ರಿಗಾಗಿರ್ಬೋದು, ನಮ್ಮ ಅತ್ತೆಯವ್ರಿಗಾಗಿರ್ಬೋದು, ನಮ್ಮ ನೇಬರಿಗಾಗಿರ್ಬೋದು, ಮಂಜುಳಾ ಅವರಿಗೆ ಇಟ್ಕೊಂಡು ಕೆಡ್ಸೋಕಿನ ಊಟ ಮಾಡ್ತಾರಲ್ಲ ಅಂತ ಹೇಳಿ ಎಲ್ಲರಿಗೂ ಅಡುಗೆ ಕೊಟ್ಬಿಟ್ಟಿದ್ದೆ ನಾನು. ರೈಸನು ಭಾಳ ಉಳ್ದಿತ್ತು, ರೈಸನು ಎಲ್ಲರಿಗೂ ಕೊಟ್ಟೆ. ಇಷ್ಟೇ ಇಷ್ಟು ಇಟ್ಕೊಂಡಿದ್ದೀನಿ. ಇದನ್ನು ಚಿತ್ರಾನ್ನ ಮಾಡಿ ನಾನು ನಾಷ್ಟ ಮಾಡ್ಕೊಂಡ್ರಾಯ್ತು ಅಂತ, ಕೆಡ್ಸೋದು ಬೇಡ. ಇದಿಷ್ಟಕ್ಕೆ ಚಿತ್ರಾನ್ನ ಮಾಡ್ಕೋಬೇಕು. ಪೂಜೆದೆಲ್ಲ ಮುಗಿಸಿ ಚಿತ್ರಾನ್ನ ಮಾಡ್ಕೊಳ್ತೀನಿ. ಮತ್ತು ಒಂದಿಷ್ಟು ಕಟ್ ಮಾಡಿದ ಈರುಳ್ಳಿ ಇದ್ದು ನಾನು ಇಷ್ಟ ಚಿತ್ರಾನ್ನಕ್ಕೆ ಇಟ್ಕೊಂಡು ಉಳಿದಿದ್ದು ಮಂಜುಳಾ ಅವ್ರಿಗೆ ಕೊಟ್ಟೆ, ಏನಾದರೂ ಮಾಡ್ಕೊಳ್ತಾರ ವೇಸ್ಟ್ ಯಾಕೆ ಮಾಡೋದಂತ. ಮತ್ತು ಇಲ್ಲೊಂದಿಷ್ಟು ಇನ್ನೊಂದಿಷ್ಟು ಒಂದು ನಾಲ್ಕೈದು ಚಪಾತಿ ಅದಾವು, ಸೊ ಹಾಗೆ ಇಟ್ಟೀನಿ. ಉಳ್ದಿದ್ದೆಲ್ಲ ಕೊಟ್ಬಿಟ್ಟೆ, ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು. ಇಲ್ಲೇ ನೋಡ್ರಿ ಸಾಂಬಾರು ಐತಿ, ಅವರು ಊಟ ಮಾಡ್ತಾರ ಹಾಗೇನಿಲ್ಲ. ಸೊ ಇದ್ರೊಳಗೆ ಬಿಸಿ ರೈಸ್ ಐತಿ, ಇದ್ರೊಳಗೆ ಸತ್ಯನಾರಾಯಣ ಪ್ರಸಾದ ಐತಿ ನೋಡ್ರಿ. ಸತ್ಯನಾರಾಯಣ ಪ್ರಸಾದ ಎಲ್ಲರಿಗೂ ಕೊಟ್ಟೆ. ಇನ್ನೊಂದಿಷ್ಟು ಪ್ರಸಾದ ಐತಿ, ಇದನ್ನು ಎತ್ತಿಟ್ಟಿನಿ ನೋಡ್ರಿ. ಇದಿಷ್ಟು ಇಲ್ಲೇ ಬಂದ್ರೆ ನೋಡ್ರಿ ಇಷ್ಟೆಲ್ಲ. ಅಂದ್ರೆ ರೇಷನ್ ತೊಗೊಂಡ್ ಬಂದಿದ್ದೆ, ರೇಷನ್ ಚೀಲನೂ ಇಲ್ಲೇ ಐತಿ. ಇನ್ನು ರೇಷನ್ ಎಲ್ಲ ಡಬ್ಬಿಗೆ ಹಾಕ್ಕೋಬೇಕು. ಮತ್ತು ಇವು ಪೂಜೆಗೆ ಬಳಸಿದಂಥ ಮನೆಗಳು, ಕುಂದ್ರು ಮನೆ ಅಂತೀವಿ ನಾವು. ನನ್ನ ಮದುವೆ ಒಳಗೆ ಕೊಟ್ಟಂಥ ಕುಂದ್ರು ಮನೆ ನೋಡ್ರಿ ಇವು. ಮದುವೆ ಒಳಗೆ ಎರಡು ಮನೇನ ಕೊಡ್ತಾರೆ ನಮ್ಮ ಕಡೆ, ನಮ್ಮ ಕಡೆ ಮದುವೆ ಒಳಗೆ ಕೊಟ್ಟಂಥವು. ಇವನ್ನ ಏನು ಮಾಡ್ತೀನಿ, ಹಿಂಗೆ ಏನಾರ ಪೂಜೆ ಪುನಸ್ಕಾರ ಇದ್ದಾಗ ತೆಗ್ದಿರ್ತೀನಿ, ಮತ್ತು ಇವ್ನ ಪ್ಯಾಕ್ ಮಾಡಿ ಮೇಲೆ ಎತ್ತಿಟ್ಬಿಡ್ತೀನಿ. ಈಗೂ ಅಷ್ಟೇ ಪೂಜಾ ಸಾಮಾನು ಜೊತೆ ಇವನು ಒಂದು ಕಡೆ ಪ್ಯಾಕ್ ಮಾಡಿ ಇಟ್ಬಿಡೋದು ಅಷ್ಟೇ. ಸೊ ಅದೇ ಹೇಳಿದ್ನಲ್ಲ, ಕೆಲವೊಂದಿಷ್ಟು ಗ್ರೋಸರಿ ಐತಿ, ಎಲ್ಲ ನಾವು ಒಕ್ಕೊರು ಪ್ಲೇಸಿಗೆ ಶಿಫ್ಟ್ ಮಾಡಬೇಕು. ಇಷ್ಟು ಕೆಲಸ. ಮತ್ತು ಈ ಕಡೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ನಾ ಹಬ್ಬ ಸಲುವಾಗಿ, ಅದನ್ನೇನು ಶೇರ್ ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ನಂಗೆ ಟೈಮಾಗ ಭಾಳ ಕಡಿಮೆ ಇತ್ತು. ಮತ್ತು ಎಲ್ಲನೂ ಮಾಡಿ ಎಲ್ಲನೂ ನೀಟಾಗೆ ಹೊಂದಿಸ್ಕೊಂಡು ಎಲ್ಲನೂ ಸ್ವಚ್ಛ ಮಾಡ್ಕೊಂಡಿದ್ದೆ. ಫ್ರಿಜ್ ಮೇಲಿಂದ ಆಗಿರ್ಬೋದು, ಈ ಕಡೆ ಈ ಕಡೆದು ಇದೇನೈತಲ್ರಿ, ಇದು ಏನಂತೀರಿ ಸೆಲ್ಫ್, ಇದು ಅವಾಗ ಅವಾಗ ಸ್ವಚ್ಛ ಆಗ್ತಾನೆ ಇರ್ತೈತಿ. ಯಾಕಂದ್ರೆ ಇಲ್ಲೇ ಜಾಸ್ತಿ ಕಿತ್ತಾಡೋದಿರ್ತೈತಿ, ತೆಗೆಯೋದು ಇಡೋದು, ಮೇಲಿಂದ ಮೇಲೆ ಕೈ ಹಾಕ್ತಾನೆ ಇರ್ತೀವಿ, ಸ್ವಚ್ಛ ಮಾಡ್ತಾನೆ ಇರ್ತೀವಿ ಇದನ್ನು. ಇದನ್ನು ಒಂದು ಸ್ವಲ್ಪ ನೀಟಾಗಿ ಮಾಡ್ಕೊಂಡಿದ್ದೆ ಹೊರಗಡೆದೆಲ್ಲ. ಅಂದ್ರೆ ಒಂದು ಪೂಜೆ ಪುನಸ್ಕಾರ ಅಂದಮೇಲೆ ಮನೆ ಎಲ್ಲ ಸ್ವಚ್ಛ ಮಾಡಬೇಕು, ಆ ಥರ ಎಲ್ಲ ಧೂಳ ತೆಗೆದು ಎಲ್ಲ ಸ್ವಚ್ಛ ಮಾಡಿಕೊಂಡು, ಮತ್ತು ಗೋಮಂತ್ರ ತಂದು ಎಲ್ಲ ಮನೆಯೆಲ್ಲ ಸಿಂಪಡಿಸಿ ಮನೆಯೆಲ್ಲ ಶುದ್ಧ ಮಾಡ್ಕೊಂಡು ಆದ ನಂತರ ಪೂಜೆನ ಮಾಡ್ಕೊಂಡ್ವಿ. ಪೂಜೆನೂ ಚೆನ್ನಾಗಾಯಿತು, ಖುಷಿ ಆಯಿತು. ಇನ್ನು ನಂತರ ನಮ್ಮ ರುಟೀನಿಗೆ ವಾಪಸ್ ಬರೋದು, ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ, ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಮತ್ತು ಇಷ್ಟೆಲ್ಲ ಹೇಳಿದ್ಮೇಲೆ ಹೊರಗಡೆ ವ್ಯೂ ತೋರಿಸ್ಲಿಲ್ಲ ಅಂದ್ರೆ ಹೆಂಗೆ ಹೇಳ್ರಿ. ಹೊರಗಡೆ ಈ ರೀತಿ ಆಯ್ತು ನೋಡ್ರಿ. ಸದ್ಯಕ್ಕಂತೂ ಬಿಸಿಲೈತಿ, ಹತ್ತು ಗಂಟೆ ಆಗ್ತಾ ಬಂತು, ಆದರೂ ಎಷ್ಟೊಂದು ಬಿಸಿಲು ಬಂದೈತೆ ಆಲ್ರೆಡಿ. ಇನ್ನೇನು ರೀ, ಬ್ಯಾಸ್ಗೆ ಶುರುವಲ್ಲ, ಜಳ ಬಿಸಿಲು ಸೆಕೆ ಇನ್ನೇನು ಸ್ಟಾರ್ಟ್ ಆಯಿವ. ಸೊ ಈ ರೀತಿಯಾಗಿ ಐತೆ ನೋಡ್ರಿ ಹೊರಗಡೆ. ಮತ್ತು ನೀವು ನೋಡಿದ್ರಿ ಮಂಜುಳಾ ಅವರಂತೂ ಬಂದಾರ, ಮಗಳ ಕಡೆ ಹೋಗಿದ್ರಲ್ಲ ಬಂದಾರ. ಮಂಜುಳಾ ಅವ್ರು ಇನ್ನೊಂದು ಕಡೆ ಫಂಕ್ಷನ್ ಇತ್ತು, ಅಲ್ಲಿ ಹೋಗಿದ್ರ. ಅವ್ರನ್ನ ಬಿಟ್ಟು ಉಳ್ದಾರ ಅವ್ರ ಮನ್ಯಾಗೆಲ್ಲ ಬಂದು ಊಟ ಮಾಡ್ಕೊಂಡು ಹೋದ್ರು, ಖುಷಿ ಆಯಿತು. ಈ ರೀತಿಯಾಗಿ ಆಯ್ತು ನೋಡ್ರಿ, ಚೆನ್ನಾಗೈತೆ ಎಲ್ಲ ಪೂಜೆ, ಎಲ್ಲರೂ ಬಂದ್ರೆ ಅದೊಂದು ದೊಡ್ಡ ಖುಷಿ. ಮತ್ತು ನಮ್ಮ ಫ್ಯಾಮ್ಲಿನ ಈ ಥರ ನೋಡೋಕೆ ನಿಮಗೂ ಇಷ್ಟ, ನೀವು ಇಷ್ಟಪಟ್ಟಿರಿ ಬ್ಲಾಗ್ ಅನ್ಕೊಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ನಾನು ನೈವೇದ್ಯ ಅಂತೂ ಮಾಡಿದೆ. ಗಿಡದೊಳಗಿಂದ ನೋಡ್ರಿ ದಾಸವಾಳ ಹೂವನ್ನ ದೇವ್ರಿಗೆ ಏರಿಸಿ, ಶ್ರೀ ಸತ್ಯನಾರಾಯಣಿಗೆ ಏರಿಸಿ, ಇಲ್ಲೇ ಅವಲಕ್ಕಿ ಮೊಸರು ನೈವೇದ್ಯ ತೋರಿಸಿದೆ. ದೀಪ ಕೂಡ ಹಚ್ಚಿದೆ, ನೋಡ್ತಾ ಇರ್ಬೋದು. ಶಮೇನ ಊದಿನ ಕಡ್ಡಿನೂ ಬೆಳಗಿದೆ. ಪೂಜೆ ಇನ್ನೇನು ಇಳಬೇಕು ಅನ್ಕೊಂಡೆ, ಇದೆಲ್ಲ ಮಾಡಿ. ಆದ್ರೆ ಮಂಜುಳಾ ಅವ್ರು ಏನಂದ್ರೆ, ಏನು ಅರ್ಜೆಂಟ್ ಐತ್ ಬಿಡ, ತಂಪತ್ನಾಗ ಇಳಿಸಿ ಅಂತಿ, ಬಿಸಿಲ್ನಾಗ ಯಾಕೆ ಇಳಿಸ್ತಿ ಅನ್ನಕತ್ರು. ಸೊ ಮತ್ತು ಅವ್ರು ಹೇಳಿದ ಮೇಲೆ ನನಗೂ ಹೌದು ಬಿಡು ಇರಲಿ, ಏನು ಅಂತ ಪರಿ ಅವಸರ, ಸಾಯಂಕಾಲ ತಂಪತ್ನಾಗನ ನಾನು ಎಲ್ಲ ಪೂಜೆನ ಇಳ್ವಿದ್ರಾಯ್ತು ಅಂತ ಹೇಳಿ ಬಿಟ್ಟೆ ನೋಡ್ರಿ ಸ್ನೇಹಿತರೆ. ಈಗೇನು ಪೂಜೆನ ತೆಗಿತಾ ಇಲ್ಲ, ಇರಲಿ ಇವತ್ತೊಂದು ದಿವಸ ಸತ್ಯನಾರಾಯಣರು ಅಂತ ಹೇಳಿ. ಅದಾದ ನಂತರ ದೇವ್ರ ಜಗಲಿ ಪೂಜೆನೂ ಮಾಡಿಕೊಂಡೆ. ಲೈಟ್ ಆಫ್ ಮಾಡಿರ್ತೀನಿ ನಾನು, ನನಗೆ ಅದನ್ನು ಒಬ್ರು ಹೇಳ್ಯಾರ, ಭಾಳ ಬ್ರೈಟ್ ಇರಬಾರ್ದಂತ ದೇವ್ರ ಮನೆಯೊಳಗೆ. ಅದೇನು ದೀಪ ಹಚ್ಚಿರ್ತೀವಲ್ಲ ಅದ ಬೆಳಕ, ಅದ ಬೆಳಕೊಳಗೆ ದೇವ್ರು ಇರ್ಬೇಕಂತ. ಅದಕ್ಕೋಸ್ಕರ ಮತ್ತು ನನಗೆ ಎಕ್ಸಾಂಪಲ್ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ದೇವಸ್ಥಾನನೂ ಹೇಳಿದ್ರು ಅವ್ರು, ಎಷ್ಟು ದೀಪದೊಳಗನ ಮಂಜುನಾಥೇಶ್ವರನ ದರ್ಶನ ಮಾಡ್ತೀವಿ ನೋಡಿರಿಲ್ಲ ನೀವು, ಅಷ್ಟೆಲ್ಲ ಇದ್ರ ಲೈಟ್ಸ್ ಸಿಕ್ಕಾಪಟ್ಟೆ ಹಾಕ್ಬೋದಿತ್ತು ಅಂತ ಹೇಳಿ. ದೇವ್ರ ಇದ್ರೊಳಗೆ ಅಷ್ಟೊಂದು ಬೆಳಕು ಇರಬಾರ್ದಂತ್ರಿ, ಅದಕ್ಕೋಸ್ಕರ ದೀಪದ ಬೆಳಕಿನಲ್ಲೇ ದೇವ್ರ ನೋಡ್ಬೇಕಂತ ನಾವು. ಅದಕ್ಕೆ ಲೈಟ್ ತೆಗ್ದಿರ್ತೇನೆ ಸ್ನೇಹಿತರೆ ನಾನು. ಪೂಜೆನೂ ಆಯಿತು, ಇಲ್ಲೇನೂ ಎಲ್ಲ ದೀಪ ಆಯಿತು, ನೈವೇದ್ಯ ಆಯಿತು. ನಾನು ಕೂಡ ಒಂಚೂರು ಟಿಫನನ್ನು ಮಾಡಿಕೊಂಡೆ. ಚಿತ್ರಾನ್ನ ಮಾಡ್ಕೊಳ್ಳಿಲ್ಲ, ಅನ್ನ ಮೊಸರು ಊಟ ಮಾಡಿದೆ. ಅದೇನು ಅನ್ನ ಎತ್ತಿಟ್ಟಿದ್ದೆ ನಾನು, ಮೊಸರು ಹಾಕ್ಕೊಂಡು ಅದನ್ನ ಊಟ ಮಾಡಿದೆ. ಊಟ ಮಾಡಿ ಈಗ ಇನ್ನೊಂಚೂರು ಈ ಥರ ನೋಡ್ರಿ, ಮುಖಕ್ಕೆ ಏನಾಗಿತ್ತಲ್ಲ ಸರ್ಪನ್ನ ಈ ಥರ ಕ್ಯಾಮಿ ಅಂತ ಬರ್ತೈತ್ರಿ, ರೆಡ್ ಕಲರಲ್ಲೇ ಇಟ್ಟಂಗೆ ಏನು ನೋಡ್ತಿರಲ್ಲ, ಹಾಂ ನೋಡ್ರಿ ಇಲ್ಲಿ ಕಾಣಿಸ್ತದ, ಈ ಥರ ಸಿಗ್ತೈತೆ ಅದು. ಸೀಮಿ ಕ್ಯಾಮಿ ಅಂತ ಕರೀತಾರೆ ಇದನ್ನು. ಇದನ್ನು ತಂದು ನಾವು ಹಚ್ಕೋಬೇಕಾಗ್ತೈತಿ. ಅದ್ರ ಮೇನ ಬರ್ಸ್ಬೇಕ್ರಿ ಮೊದಲ. ಸರ್ಪುನಕ್ಕೆ ಏನು ಬರ್ಸಿದ್ವಿ ಅಂದ್ಮೇಲೆ ಅವ್ರು ಯಾರು ಬರೀತಿರ್ತಾರ ಅವ್ರ ಕೈಲೇನ ಬರ್ಸ್ಬೇಕು, ಅಂದಾಗ ಕಡಿಮೆ ಆಗ್ತೈತಿ. ಆ ನಂತರ ವಾಸಿ ಆಗೋ ಮಟ್ಟ ಇದನ್ನು ಟೂ ಟೈಮ್ಸ್ ನಾವು ಹಚ್ಕೋಬೇಕಾಗ್ತೈತಿ. ಮತ್ತು ಇದ್ರ ನೀರು ಮಾಡಿ ಹೊಟ್ಟೆ ಒಳಗೆ ಕುಡಿಬೋದು, ಇನ್ನೂ ಚಲೋ, ಅಂದ್ರೆ ತಂಪು ಅಂತ ಹೇಳಿ. ಹೀಟಿಗೇನ ಹಾಕಿರ್ತೈತಲ್ಲ, ತ್ರಾಸ ಆಕಿರ್ತೈತಿ ಸರ್ಪುಣ್ಣದಾಗ, ಭಾಳ ಅಂದ್ರೆ ಭಾಳ ತ್ರಾಸ ಆಕೈತ್ರಿ ನಮಗೆ, ಭಾಳ ಅಂದ್ರೆ ಭಾಳ ತ್ರಾಸ ಆಗ್ತೈತಿ. ಜ್ವರ ಬರ್ತಾವು, ಮೊದ್ಲು ಹೊಟ್ಟೆ ಒಳಗೆಲ್ಲ ಉರಿತಿರ್ತೈತಿ, ಅಷ್ಟೊಂದು ಹೀಟ್ ಆಗ್ತಿರ್ತೈತಿ ಮನುಷ್ಯನಿಗೆ. ಸೊ ಆ ಟೈಮಲ್ಲೇ ಇದನ್ನು ನಾವು ಒಂದು ಗ್ಲಾಸ್ ನೀರು ಮಾಡಿ ಕುಡಿದ್ರೂ ಕೂಡ ಬೇಗ ವಾಸಿ ಆಗ್ತೈತಿ ಮತ್ತು ನಮ್ಗೆ ಆರಾಮ ಅನ್ನಿಸ್ತೈತಿ ಅಂತ ಹೇಳಿ ಹಂಗೂ ತೊಗೋಬೋದು ನಾವು. ಮತ್ತು ಇದನ್ನಂತೂ ಹಚ್ಕೊಳ್ಳೇಬೇಕು. ಕಡಿಮೆ ಆಗ್ಯದ, ಆದರೂ ಇನ್ನೊಂದು ಸ್ವಲ್ಪ ಸ್ವಲ್ಪ ಐತಲ್ಲ, ಹಚ್ಕೊಂಬಿಟ್ರಾಯ್ತು ಅಂಥೇಳಿ ನಾನು ಇಲ್ಲೇ ಹಚ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫೇಸಿಗೆ ಅಪ್ಲೈ ಮಾಡತ್ತೀನಿ ರೀ. ಎಲ್ಲಾಗ್ಯದಲ್ರಿ ಅಲ್ಲೇ ಜಾಸ್ತಿನ ನಾವು ಹಚ್ಕೋಬೇಕಾಗ್ತೈತಿ. ಈ ಥರ ಒಂದು ಬಡ್ ಬಡ್ಡು ತೊಗೋಬೇಕ್ರಿ, ಕಿವಿ ಬಡ್ಡಿ ಇರ್ತಾವಲ್ರಿ, ಅದರ ಸಹಾಯದಿಂದ ನಾವು ಹಚ್ಕೋಬೇಕಾಗ್ತೈತಿ. ಒಂದು ಸ್ವಲ್ಪ ಇಲ್ಲೇ ಜಾಸ್ತಿ ಐತ್ರಿ, ಅದಕ್ಕೆ ನಾನು ಈ ಒಂದು ಪ್ಲೇಸಿಗೆ ಅಪ್ಲೈ ಮಾಡ್ತೀನಿ ಜಾಸ್ತಿ. ಈ ಥರ ಇದನ್ನು ನಾವು ಸ್ವಲ್ಪ ಭಾಳಷ್ಟು ನೀರು ಹಾಕಿ ಕಲಸ್ಬಾರ್ದು ರೀ, ತಿಕ್ಕ ಇರ್ಬೇಕು. ಅದು ನಮ್ಮ ನಾವು ಹಚ್ಚಿದ್ರೆ ನಮ್ಮ ಫೇಸ್ ಮೇಲೆ ಕೂಡ್ಬೇಕು. ಆ ಥರ ನಾವು ಅದನ್ನು ಕಲಸಿ ಸ್ವಲ್ಪ ನೀರು ಹಾಕಿ ಕಲಸಿ ಅದನ್ನು ನಾವು ಹಚ್ಕೋಬೇಕಾಗ್ತೈತಿ. ನನಗೆ ಎಲ್ಲೆಲ್ಲೇ ಐತಲ್ರಿ ಇನ್ನೂ ಅದು ಅಲ್ಲೇ ನಾನು ಹಚ್ಕೊಳಕತ್ತೀನಿ ನೋಡಿರಿ. ಸ್ವಲ್ಪ ಸ್ವಲ್ಪ ಐತ್ರಿ ಇನ್ನೂ ಇಲ್ಲೇ ಹುರ್ಬರ್ಕ್ ಹುರ್ಬರ್ಕ್ ಅಂತೀವಲ್ಲ ಆ ಥರ ಐತಿ. ಮತ್ತು ನಾವು ಅದಕ್ಕೆ ಕೊಟ್ಟನು ಕೈ ಹಚ್ಚಿ ಅದನ್ನು ಕೀಳೋದು ಮಾಡೋದು ಮಾಡಬಾರ್ದು. ಒಣಗಿದ್ರೂ ಕೂಡ ನಾವು ಅದನ್ನು ಕೈಲೇ ಮುಟ್ಟಾಡೋದು, ಗುರ್ಲೆ ತೆಗಿಯೋದು ಅದು ಮಾಡಬಾರ್ದು ರೀ. ನಂಜೆ ಇರ್ತೈತಂತದ ಅದೇ ಒಣಗಿ ಅದೇ ಕಂಪ್ಲೀಟಾಗಿ ಉದುರಿ ಬೀಳೋ ಮಟ್ಟ ನಾವು ಅದಕ್ಕೆ ಏನು ಮಾಡಬಾರ್ದು. ಭಾಳ ಹಗಲೆಲ್ಲ ಮುಖನೂ ತೊಳ್ಕೊಳ್ಬಾರ್ದು ರೀ, ನೋವು ಜಾಸ್ತಿ ಆಗ್ತೈತಂತ. ಹಿಂಗಾಗಿ ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಈ ಥರ ಹಚ್ಕೊಂಡೆ ನೋಡ್ರಿ ಎಲ್ಲ ನಾನು. ಇದು ಆರ್ಬೇಕ್ರಿ ಸ್ವಲ್ಪ, ಟೂ ಟೈಮ್ಸ್ ಹಚ್ಕೊಂತಾರೆ, ಹಚ್ಕೋತೇನೆ ರೀ ಇದನ್ನು. ನೋಡ್ತಾ ಇದ್ರಲ್ಲ, ಎಲ್ಲ ಕಡಿಮೆ ಆಗ್ಯದ, ಆದರೂ ಕೂಡ ಇನ್ನೊಂದು ಸ್ವಲ್ಪ ಹಚ್ತಾ ಇದ್ದೀನಿ ನಾನು. ಕಲಿ ಉಳಿಬಾರ್ದು ಮತ್ತು ಇನ್ನೂ ಏನಾರ ಸ್ವಲ್ಪ ನೋವು ಇದ್ರೆ ಹೋಗಿಬಿಡ್ಲಿ ಅಂಥೇಳಿ. ಇದು ಪ್ಲೇಸಿಗೆನ ಆಗಿತ್ತು ರೀ ಅದು ಫುಲ್ಲ ಇಲ್ಲೆಲ್ಲ ಆಗಿ ಇದೆಲ್ಲ ಸ್ವೆಲ್ಲಿಂಗ್ ಬಂದಿತ್ತು. ಯಾಕಂದ್ರೆ ನಾನು ವಿಡಿಯೋ ಮಾಡಿದಾಗ ಅದನ್ನೆಲ್ಲ ಬರ್ದಿದ್ರು, ನಿಮ್ಗೆ ಗೊತ್ತಾಗಲಿಲ್ಲ ಎಕ್ಸಾಕ್ಟ್ ಎಲ್ಲಾಗ್ಯದ ಏನಾಗ್ಯದ ಅಂತ. ನಾ ಈಗೇನು ಹಚ್ಚೇನಲ್ರಿ ಅದ ಪ್ಲೇಸಿಗೆನ ವಿಪರೀತ ಆಗಿತ್ತು ನನಗದ. ಅದೇನು ಹಿಂಗೆ ಮೂಗೊಳಗೆ ಹೋಗಿ ಹಿಂಗೆ ಸೇರ್ತಿತ್ತೋ ಗೊತ್ತಿಲ್ಲ, ಏನು ಈ ಥರ ಬಂದು ಹಿಂಗೆ ಕೂಡ್ತಿತ್ತೋ ಗೊತ್ತಿಲ್ಲ. ಒಟ್ಟು ಸರ್ಕಲ್ನಾಗ ಆಗ್ತೈತ್ರಿ ಅದು. ಒಂದು ಕಡೆ ಸ್ಟಾರ್ಟ್ ಆತಂದ್ರೆ ಒಂದು ಸರ್ಕಲಿಗೆ ಬರ್ತೈತಿ, ಆ ಕಡೆಯಿಂದ ಬರ್ತೈತಿ ಗೊತ್ತಿಲ್ಲ, ಒಂದು ಸರ್ಕಲಿಗೆ ಬರ್ತೈತಿ. ಬಟ್ ಅದು ಸರ್ಕಲ್ ಏನೈತಲ್ಲ ಕಂಪ್ಲೀಟ್ ಆಗಬಾರ್ದು. ಸರ್ಕಲ್ ಕಂಪ್ಲೀಟ್ ಆಯಿತು ಅಂದರೆ ಭಾಳ ಡೇಂಜರ್ ರೀ. ಅದು ಆಗದೆ ಇರೋ ಹಾಗೇನ ನಾವು ತಕ್ಷಣನ ಅದು ಗೊತ್ತಾದ ತಕ್ಷಣನ ನಾವು ಅದಕ್ಕೆ ಈ ಥರ ಬರ್ಸೋದಾಗಿರ್ಬೋದು. ಮತ್ತು ಟ್ರೀಟ್ಮೆಂಟು ಅಂತಾರೆ, ಬಟ್ ಟ್ರೀಟ್ಮೆಂಟ್ಗಿಂತ ಇದು ಬೆಸ್ಟ್ ಅದಕ್ಕೆ. ಮತ್ತು ಇದು ಇದಕ್ಕನ ಹೋಗೋದ್ರಿ ಅದು. ಅಂದರೆ ಈ ಥರ ಏನು ಬರೆಯೋರು ಇರ್ತಾರಲ್ಲ ಅವ್ರ ಕಡೆ ನಾವು ಹೋಗಿ ಬರ್ಸೋದ್ರಿಂದನ ಅದು ಮೇನಾಗಿ ಕಡಿಮೆ ಆಗ್ತೈತೆ ಅಂತ ಹೇಳಿ. ಟ್ರೀಟ್ಮೆಂಟಿಗೆ ಏನಾಗ್ತೈತೆ ರೀ, ನಮಗೆ ಮ್ಯಾಲ ಮ್ಯಾಲೆ ಹೋದಂಗೆ ಅನಿಸ್ತೈತಿ, ಬಟ್ ನಮ್ಮ ದೇಹದೊಳಗೆ ಅದು ಉಳ್ಕೊಂಡಿರ್ತೈತಂತ. ಅದು ಯಾವ ರೀತಿಯಿಂದ ಅದು ಮತ್ತೆ ಪರಿಣಾಮ ಬೀರ್ತೈತಿ ಹೇಳಕ್ಕೆ ಬರಂಗಿಲ್ಲ. ಬಟ್ ಈ ರೀತಿ ನಾವು ಬರ್ಸೋದ್ರಿಂದ ಏನೈತಲ್ಲ ಕಂಪ್ಲೀಟಾಗಿ ವಾಸಿ ಆಗ್ತೈತಿ. ಅದು ತಕ್ಷಣ ಅಲ್ಲ, ಒಳಗೆ ಇರ್ತೈತಿ. ಅದನ್ನ ನಾವು ಅದನ್ನ ಪತ್ತೆ ಆಗಿರ್ಬೋದು. ಕೆಲವೊಂದನ್ನು ತಿನ್ನಕ್ಕೆ ಹೇಳಂಗಿಲ್ಲ, ಅದನ್ನೆಲ್ಲ ಬಿಡ್ಬೇಕಾಗ್ತೈತಿ ಕೆಲವೊಂದಿಷ್ಟು ದಿವಸ. ಬದನೆಕಾಯಿ, ಕುಂಬಳಕಾಯಿ, ಆಲೂಗಡ್ಡೆ, ಆಮೇಲೆ ಏನೈತಿ, ಹೆಚ್ಚಿಂದ ಒಂದು ಹಾಲು ಹಾಲು ಎಕ್ಸ್ಟ್ರಾ ಹಾಲು ಕುಡಿಯೋದಾಗಿರ್ಬೋದು, ಕರ್ದಿದ್ದು ಜಾಸ್ತಿ ಅಂದರೆ ಹೀಟ್ ಇರುವಂಥ ಪದಾರ್ಥನ ತಿನ್ನಬಾರ್ದು ಮತ್ತು ನಂಜಾಗುವಂಥ ಪದಾರ್ಥನ ತಿನ್ನಬಾರ್ದು. ಅಷ್ಟು ನಾವು ಪಾಲಿಸ್ಬೇಕಾಗ್ತೈತಿ. ಮತ್ತು ಈ ರೀತಿ ನಾವು ಟೂ ಟೈಮ್ಸ್ ಅದನ್ನು ಅಪ್ಲೈ ಮಾಡ್ತಾ ಇರಬೇಕಾಗ್ತೈತಿ. ಕೈಗೆ ಮುಟ್ಟಾಡಬಾರ್ದು. ಸೊ ಈ ರೀತಿ ನಾವು ಸ್ವಲ್ಪ ಎಚ್ಚರಿಕೆ ವಹಿಸಿದ್ರೆ ಬೇಗ ವಾಸಿ ಆಗ್ತೈತಿ. ಆದಷ್ಟು ಈ ಟೈಮ್ ಒಳಗೆ ಏನೈತಿ, ಎಳನೀರು, ನಮ್ಮ ದೇಹಕ್ಕೆ ತಂಪು ಕೊಡುವಂಥ ಪದಾರ್ಥನ ನಾವು ತಗೋಬೇಕಾಗ್ತೈತಿ. ಅಂದರೆ ತಿನ್ಬೇಕಾಗ್ತೈತಿ, ಇಲ್ಲ ಕುಡಿಬೇಕಾಗ್ತೈತಿ. ಹೀಟಿನ ಪದಾರ್ಥ ಅವಾಯ್ಡ್ ಮಾಡಬೇಕು. ನಾನ್ ವೆಜ್ ಅಂತೂ ಕಂಪ್ಲೀಟಾಗಿ ಅವಾಯ್ಡನ ಮಾಡಬೇಕು, ಇಲ್ಲಾಂದ್ರೆ ತ್ರಾಸ ಭಾಳ ಆಗ್ತೈತಿ. ಇದು ಫುಲ್ ವಾಸಿ ಆಗೋ ಮಟ್ಟ. ಮತ್ತು ಇದ್ರದ್ದು ಅಸರ್ ಒಂದು ಎರಡರಿಂದ ಮೂರು ತಿಂಗಳವರೆಗೇನು ಇರ್ತೈತಂತ್ರಿ ಅದು ನಮ್ಮ ಬಾಡಿ ಒಳಗೆ. ಸೊ ಅದಕ್ಕೋಸ್ಕರ ಅಷ್ಟು ಟೈಮ್ ನಾವೇನೈತಿ ಹೀಟ್ ಪದಾರ್ಥನ ಅವಾಯ್ಡ್ ಮಾಡಬೇಕು, ಆರಾಮಾಗ್ತೈತಿ. ಸೊ ಇದಿಷ್ಟು, ಯಾಕಂದ್ರೆ ಜಸ್ಟ್ ಆಯಿತು ಬರ್ಸಿದೆ ಅದು ಅನ್ನೋಕ್ಕಿಂತನೂ ಅದು ಅದಕ್ಕೆ ಏನು ಮಾಡ್ಬೇಕು ಅನ್ನೋದನ್ನು ಹೇಳಬೇಕಾಗ್ತೈತಿ. ಅದನ್ನು ಒಂದು ಸ್ವಲ್ಪ ನನಗಾಗಿದ್ದನ್ನು ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಳತ್ತೀನಿ. ಮತ್ತು ನನಗೆ ಯಾರು ಹೇಳ್ಯಾರ, ಏನೇನು ಮಾಡಕ್ಕೆ ಹೇಳ್ಯಾರ, ಏನು ಮಾಡಿದ್ರೆ ಅದು ಗುಣ ಆಗ್ತೈತಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ಇದರಿಂದ ಏನಾಗ್ತೈತಿ, ಉಪಯೋಗ ಆಗ್ತೈತಿ ಅಂತ ಹೇಳಿ. ಯಾಕಂದ್ರೆ ಮನುಷ್ಯ ಅಂದಮೇಲೆ ಯಾವಾಗ ಏನಾಗ್ತೈತಿ, ಹೆಂಗೆ ಬರ್ತೈತಿ ಗೊತ್ತಾಗಂಗಿಲ್ಲ. ಮತ್ತು ಎಲ್ಲ ಬಂದಂಥ ಕಾಯಿಲೆಗಳಿಗೆ ನಮ್ಮ ಹತ್ರ ಎಲ್ಲ ನಾಲೆಜ್ ಇರ್ತೈತಿ, ಏನು ಮಾಡ್ಬೇಕು ಅನ್ನೋದು ಎಲ್ಲ ಗೊತ್ತಿರ್ತೈತಿ ಅನ್ನೋದೂ ಇರಂಗಿಲ್ಲ. ಕೆಲವೊಂದು ಗೊತ್ತಿರಂಗಿಲ್ಲ. ಅಂಥದನ್ನು ನಮಗೆ ಗೊತ್ತಿದ್ದನ್ನು ನಾವು ತಿಳಿಸಿದ್ರೆ ತಿಳ್ಕೊತಾರ ಅಂತ ಹೇಳಿ, ನಾಲೆಜ್ ಬರ್ತೈತೆ ಅಂತ ಹೇಳಿ ಹೇಳೋದು. ಸೊ ನೋಡ್ರಿ, ಈ ರೀತಿಯಾಗಿ ಸದ್ಯಕ್ಕಂತೂ ಈ ರೀತಿಯಾಗಿ ನಡ್ದೈತಿ. ಹೇಳಿದೆ ನಿಮ್ಗೆ ಪೂಜಾದೊಂದು ಹೇಳಿದೆ, ಪೂಜಾ ಇಳಿಸ್ಬೇಕಂದೆ. ನಮ್ಮ ನೇಬರ್ ಮಂಜುಳಾ ಅವ್ರು ಏನಂದ್ರು, ಬೇಡ ಬಿಸಿಲು ಏರ್ಬಿಡ್ತಿ ಈಗ, ಬಿಸಿಲಾಗ ಯಾಕೆ ಸತ್ಯನಾರಾಯಣರ್ನ ಕಳಿಸ್ತಿ ಅಥವಾ ಪೂಜೆನ ಯಾಕೆ ಇಳುತಿ, ಸಂಜೆ ಮುಂದೆ ತಂಪತ್ನ್ಯಾಗ ಇಳಿಸಲ್ಲ, ಏನಾಗ್ತೈತಿ, ಆರಾಮಾಗಿ ಇವತ್ತೊಂದು ದಿವ್ಸ ನಿನ್ನ ಮನೆಯೊಳಗೆ ಇರಲಿ ಅವ್ರು ಅನ್ನೋ ಒಂದು ಮಾತು ಹೇಳಿದ್ರು. ಅದಂತೂ ಖುಷಿ ಸಂಗತಿನ. ಇನ್ನೂ ಅವ್ರು ಹಂಗೆ ಹೇಳ್ಯಾರ ಅಂದ್ರೆ ಅದಕ್ಕೆ ನಾನು ಮತ್ತು ನಮ್ಮ ತಾಯಿಯವ್ರು ಬೇರೆ ಇಲ್ಲ, ಅವ್ರು ಬೇರೆ ಇಲ್ಲ, ಹಿರಿಯರು ಹಿರಿಯರನ್ನ ಸರಿ ಬಿಡು ಹಾಗಿದ್ರೆ ನಾನು ತಂಪತ್ನಾಗ ಇಳಿಸ್ತೀನಿ ಅಂತ ದೀಪ ಹಚ್ಚಿದೆ ನೋಡ್ರಿ. ಸರಿ ಸ್ನೇಹಿತರೆ, ಮತ್ತೆ ಸಿಗ್ತೀನಂತ. ಇದನ್ನು ಸ್ವಲ್ಪ ಆರ್ಲಿ, ರೆಸ್ಟ್ ಮಾಡ್ತೀನಿ ಸ್ವಲ್ಪ. ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವೆ ನೋಡ್ರಿ ಸ್ನೇಹಿತರೆ. ನನಗೂ ಕೂಡ ಆರಾಮಾಗೈತಿ ನೋಡ್ರಿ. ಸ್ವಲ್ಪ ಇಲ್ಲೇ ಐತೆ ಅಷ್ಟೆ, ಬಟ್ ಕಡಿಮೆ ಆಗೈತಿ, ಆರಾಮಾಗೀನಿ. ಏನಪ್ಪ ಅಂತಂದ್ರೆ ಇದು ನೆಕ್ಸ್ಟ್ ಡೇ ಸತ್ಯನಾರಾಯಣ ಪೂಜೆ ಆದ ನೆಕ್ಸ್ಟ್ ಡೇ, ಅದರ ನೆಕ್ಸ್ಟ್ ಡೇ ಹೇಳ್ದೆ ನಿಮಗೆ ನಿನ್ನೆ ಸಾಯಂಕಾಲ ಪೂಜೆ ಇಳ್ತೀನಿ ಅಂತ. ನಿನ್ನೆ ಈವ್ನಿಂಗನ ಎಲ್ಲ ಪೂಜೆ ಇಳ್ಬಿದೆ. ಮಂಟಪ ಕೂಡ ತೊಗೊಂಡು ಹೋದರು, ನೋಡ್ತಾ ಇರ್ಬೋದು, ಎಲ್ಲ ಕ್ಲೀನ್ ಆಗೈತಿ. ಆಮೇಲೆ ಭಟ್ರಿಗೆ ಏನೇನು ಕೊಡೋದವಲ್ಲ ಅವನು ಎಲ್ಲ ಪ್ಯಾಕ್ ಮಾಡಿ ತಂಗಿಕಾಯಿ ಕೊಟ್ಟು ಕಳಿಸಿದೆ. ಅವನದಿವೆ ಅಲ್ಲೇ ಮಾಳ್ಮಡ್ಡಿ ಒಳಗೆ ಕೊಟ್ಟು ಬರ್ತಾ ಆಕಿ. ಸೊ ಪೂಜೆದ ಕೆಲಸ ಎಲ್ಲ ಆಯ್ತು ಅಂತ ಹೇಳ್ಬೋದು. ಇಡ್ಲಿ ಮಾಡಿದ್ದೆ, ಮಗಳು ಹೋದ್ಲ, ರೈಸ್ ಕಟ್ಕೊಂಡು ಇಡ್ಲಿ ತಿಂದು ಹೋದ್ಲ ಮಗಳ. ನಾನು ಕೂಡ ಇಡ್ಲಿ ತಿಂದೆ ಬಿಸೇವು. ಆ ನಂತರ ಸ್ನಾನ ಮಾಡಿದ್ರೆ ಆಯ್ತು ಅಂತ ಹೇಳಿ ನೀರಿಟ್ಟಿನಿ, ಇನ್ನೇನು ಜಳಕಕ್ಕೆ ಹೋಗಬೇಕು.
ನಂತರದಲ್ಲಿ ಸ್ವಲ್ಪ ಕ್ಲೀನಿಂಗ್ ಅಂದ್ರೆ ಗ್ರೋಸ್ರಿ ಎಲ್ಲ ತೆಗ್ದಿಲ್ಲ ಇನ್ನು, ಅದನ್ನೆಲ್ಲ ತೆಗಿಬೇಕು. ತೆಗೆದು ಜಳಕಕ್ಕೆ ನೀರು ಇಟ್ಕೊಂಡು ಅದನ್ನೆಲ್ಲ ಸ್ವಚ್ಛ ಮಾಡಿ ಜಳಕ ಮಾಡಿದ್ರೆ ಆಯ್ತು ಅಂತ ಹೇಳಿ ಅದಕ್ಕೆ ಒಂಚೂರು ಲೇಟ್ ಆಕೈತ್ಲ, ನಾಷ್ಟ ಮಾಡ್ಕೊಂಬಿಟ್ಟೆ. ಹಾಗೆ ಮಂಜುಳ ಅವ್ರಿಗೆ ಒಂದಿಷ್ಟು ಟಿಫನ್ ಹಾಕಿಕೊಟ್ಟೆ. ಒಬ್ಬರೇ ಇದ್ದಾರೆ ಪಾಪ, ಇನ್ನೇನು ಮಾಡ್ಕೋತಾರ ಅಂತ ಹೇಳಿ ಇಡ್ಲಿ ಕೊಟ್ಟೆ. ಅವರು ಕೂಡ ನಾಷ್ಟನೂ ಆಯ್ತು ಅವ್ರದ್ದು. ಈಗ ಹಿಂಗೆ ಇವತ್ತಿನ ರುಟೀನ್ ಸ್ಟಾರ್ಟ್ ಆಗೈತಿ ಸ್ನೇಹಿತರೆ, ನೋಡೋಣ ಅಂತ ಮತ್ತೇನೆಲ್ಲ ಆಗ್ತೈತಂತ. ಇವತ್ತಿಲ್ಲೇ ನಮ್ಮ ಲೋಕಲ್ ಅವ್ರದ್ದು ಕೋಡ್ಬಳೆ ಆರ್ಡ್ರ್ ಐತಿ, ಸೊ ಕೋಡ್ ಕೋಡ್ಬಳೆ ಮಾಡಬೇಕು. ಮತ್ತು ನಿನ್ನೆ ದಿವಸ ನಾನು ಏನು ಮಾಡಿದೆಪ್ಪ ಅಂದ್ರೆ ಅಂಟಿನ ಉಂಡೆ ಮಾಡಿದೆ. ಒಬ್ರದ್ದು ಅರ್ಜೆಂಟ್ ಇತ್ತು, ಹರಿಹರ ಕಳಿಸೋದಿತ್ತು. ಅಂಟಿನ ಉಂಡೆ ಮಾಡಿ ಪ್ರಿಪೇರ್ ಮಾಡಿ ಅವರಿಗೆ ಕಳಿಸ್ಬಿಟ್ಟೆ ನಿನ್ನೆ ದಿವಸ ಸಾಯಂಕಾಲ. ಅದು ಒಂದು ಕೊರಿಯರ್ ಮಾಡಿದೆ ನಾನು. ಇವತ್ತೇನೈತಿ ಇಲ್ಲೇ ಲೋಕಲ್ದವ್ರಿಗೆ ಕೊಡ್ಬಳೆ ಕಟ್ಟು ಕಳಿಸ್ಬೇಕು. ಆಮ್ಯಾಗ ಒಂದೆರಡು ಪಾರ್ಸಲ್ ಅದಾವು, ಮಜ್ಜಿಗೆ ಮೆಣಸಿನ್ಕಾಯ್ದು ಅವ್ವ ರೆಡಿ ಮಾಡಿ ಕೊಟ್ಟಾಳ. ಒಣಗಾಕ ಸ್ವಲ್ಪ ಟೈಮ್ ಹಿಡಿತದ, ಹಿಂಗಾಗಿ ಕೊಟ್ಟಾಳ. ಅವನ್ನ ಅಷ್ಟು ಇವತ್ತು ಕಳಿಸ್ಕೊಡ್ಬೇಕು ನೋಡ್ರಿ. ಸೊ ಇದಿಷ್ಟು ರುಟೀನ್ ಒಳಗೆ ಐತಿ, ನೋಡೋಣ ಇದನ್ನ ಬಿಟ್ಟು ಮತ್ತೆ ಏನಾಗ್ತೈತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ತೀನಂತ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಚಟ್ನಿ ಇದು ಹೇಳಿದೆ ನಿಮ್ಗೆ ಟಿಫನ್ ಆಗೈತಂತ. ಟಿಫನ್ ಆಗಿಂದನ ಸ್ವಲ್ಪ ಉಳ್ದೈತಿ ಚಟ್ನಿ. ಆಮೇಲೆ ಇಲ್ಲಿ ಬಂದ್ರೆ ಹೇಳಿದೆ ರಾತ್ರಿ ಮಸಾಲ ರೈಸ್ ಮಾಡಿದ್ದೆ ಅಂತ, ಮಗಳಿಗೆ ಬಾಕ್ಸಿಗೆ ಹಾಕಿದೆ, ಉಳ್ದಿತ್ರಿ, ಬಿಸಿ ಮಾಡಿದ್ದೆ ಬೆಳಗ್ಗೆ ಆಯ್ತು, ಅದನ್ನ ಆಕಿಗೆ ಬಾಕ್ಸಿಗೆ ಹಾಕಿದೆ. ನನಗೂ ಸ್ವಲ್ಪ ಮಧ್ಯಾಹ್ನಕ್ಕೆ ಐತ್ರಿ, ಮತ್ತೇನು ಮಾಡ್ಕೊಳ್ಳೋದಿಲ್ಲ, ಮಧ್ಯಾಹ್ನಕ್ಕೆ ಐತಿ. ಇದಿಷ್ಟೈತಿ, ಇನ್ನೂ ಒಂದು ನಾಲ್ಕು ಇಡ್ಲಿ ಆಗ್ತೈತಿ, ಅಷ್ಟು ಬ್ಯಾಟರ್ ಐತಿ ನೋಡ್ರಿ. ಇದು ಇಡ್ಲಿ ಬ್ಯಾಟರ್ ನೋಡ್ರಿ. ಇನ್ನೂ ಒಂದು ಸೆಟ್ ಇಡ್ಲಿ ಆಗ್ತೈತಿ, ಅಂದ್ರೆ ಒಂದು ನಾಲ್ಕೈದು ಇಡ್ಲಿ ಆಗ್ತಾವೆ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದ್ರೆ ಮತ್ತೇನು ಮಾಡಕ್ಕೆ ಹೋಗಿಲ್ಲ. ಇವನ್ನ ಮಧ್ಯಾಹ್ನಕ್ಕೆ ಇನ್ನೊಂದು ನಾಲ್ಕು ಇಡ್ಲಿ ಹಾಕೊಂಡ್ರೆ ಅದಷ್ಟು ರೈಸ್ ಇಡ್ಲಿ ರಗಡಾಗತ್ತೆ. ಇಲ್ಲಿ ಇಡ್ಲಿ ಪಾತ್ರೆ ಇಟ್ಟಿನಿ ನಾನು, ಅಂದ್ರೆ ಒಂದು ನಾಲ್ಕು ಇಡ್ಲಿ ಹಾಕಿನ ಈ ಪಾತ್ರೆ ತೊಳೆಯಕ್ಕೆ ತೊಗೋಬೇಕಂತ ಹೇಳಿ ಹಂಗೆ ಇಟ್ಟೀನಿ. ಖಾಲಿನೇ ಐತ್ರಿ ಇದು. ಒಂದೇ ಒಂದು ಸೆಟ್ ಮಾಡಿದ್ದೆ ನಾ ಇಡ್ಲಿ, ಸಾಕಾಯ್ತು. ಕಾವೇರಿ ನಾನು ಮಂಜುಳಾ ಅವ್ರಿಗೆ ಅಂದ್ರೆ ಒಂದು ಸೆಟ್ ಸಾಕಾಗಿತ್ತು ನಮ್ಗೆ. ಈಗೇನು ಒಂದು ನಾಲ್ಕು ಉಳ್ದಾವಲ್ರಿ, ಅವನ್ನ ಇನ್ನೊಂದು ಸರಿ ಹಾಕ್ಬಿಡ್ತೀನಿ. ಆಮೇಲೆ ಏನೈತಿ, ಇದು ಉಪ್ಪು ಹಾಕದೇನೆ ಇರೋದ್ರಿ, ಇದು ಉಪ್ಪು ಹಾಕ್ದೇನೆ ಇರೋದು ಎತ್ತಿಟ್ಟಿನಿ. ಅಂದ್ರೆ ಉಬ್ಬಿದ್ದಿಲ್ರಿ ಅಷ್ಟು, ಅದಕ್ಕೆ ಹೊರಗಿಟ್ಟಿದ್ದೆ. ಈಗ ನೋಡ್ರಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದೈತಿ ಇಡ್ಲಿ. ಇದು ಇಡ್ಲಿ ಬ್ಯಾಟರ್ ಇನ್ನೊಂದ್ಸಲ ಹಾಕೈತಿ ಇದು ನಮಗೆ. ಮಾಡುವಾಗ ಏನೈತಿ ಉಪ್ಪು ಹಾಕೊಂಡ್ರೆ ಆಯ್ತು. ಇದನ್ನ ಹಿಂಗೆ ಫ್ರಿಜ್ನಾಗ ಇಟ್ಬಿಡ್ತೀನಿ. ಅದನ್ನ ಇಟ್ನಿ ಅಂದ್ರೆ ಏನೇ ಇಡ್ಲಿ ಮಾಡ್ಕೋಬೋದು ಆರಾಮ್ಸಿ. ಈಗ ಇಷ್ಟ ಇಷ್ಟ ಅದಾವು. ಇನ್ನು ಇಡ್ಲಿ ಹಾಕಿ ಆದಷ್ಟು ಖಾಲಿ ಮಾಡ್ಕೊಂಡೆ ಅಂದ್ರೆ ಅವಿಷ್ಟು ಬಾಂಡೆ ತೊಳೆದು ನಾನು ಸ್ನಾನಕ್ಕೆ ಹೋಗ್ತೇನೆ ನೋಡ್ರಿ.
ಸ್ನೇಹಿತರೆ, ಅದೆಲ್ಲ ಆದಮೇಲೆ ಹೇಳಿದೆ ನಿಮಗೆ ಲೋಕಲ್ದವ್ರದ್ದು ಕೋಡ್ಬಳೆ ಆರ್ಡ್ರ್ ಇತ್ತು ಅಂಥೇಳಿ, ಅದನ್ನು ಕೂಡ ಮಾಡ್ತಾಯಿದ್ದೀನಿ ನೋಡಿರಿ. ಇಲ್ಲೇ ಹೊರಗಡೆನ ಟಿಪಾಯ್ ಮೇಲೆನ ಎಲ್ಲ ನಾನು ಅರೇಂಜ್ ಮಾಡ್ಕೊಂಡಿದ್ದೀನಿ. ಹ್ಯಾಂಡಿ ಗ್ಯಾಸ್ ಇಟ್ಕೊಂಡು ಕೂತ್ಕೊಂಡನ ಮಾಡಿದ್ರಾಯಿತು. ಹೆಂಗೂ ಇದೇನು ಆರಾಮಾಗಿ ಫ್ರೈ ಮಾಡುವಂಥದ್ದು, ಅದಕ್ಕೋಸ್ಕರ ನಾನು ಇಲ್ಲೇನ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದೀನಿ ಹಾಲ್ ಒಳಗೆ. ಒಂದು ಹಾಫ್ ಕೆ ಜಿದು ಫ್ರೆಶ್ ಆಗಿ ಆರ್ಡ್ರ್ ಇತ್ತು ರೀ. ಹೀಗಾಗಿ ರೆಗ್ಯುಲರಾಗಿ ಹೇಳ್ತಿರ್ತಾರೆ ಅವ್ರು, ಕೋಡ್ಬಳೆನ ಇಷ್ಟ ಅವರಿಗೆ, ಜಾಸ್ತಿ ಆರ್ಡ್ರ್ ಕೊಡೋದು ಕೋಡ್ಬಳೆನ ಅಂತ ಹೇಳ್ಬೋದು. ಹೀಗಾಗಿ ನಾನು ಕೂಡ ಸರಿ ಬಿಡು ಅಂಥೇಳಿ ಮಾಡ್ತಾಯಿದ್ದೆ ನೋಡಿರಿ. ಇದ್ರ ಜೊತೆಗಿನ ನಾನೆಲ್ಲ ಏನೆಲ್ಲ ಮಾಡ್ತೀನಿ ಎಲ್ಲರಿಗೂ ಗೊತ್ತೈತಿ. ಆದರೂ ಕೂಡ ಹೊಸ ವ್ಯೂವರ್ಸ್ ಯಾರದಿರಿ ಅವ್ರಿಗೆ ಹೇಳ್ತಾ ಇದ್ದೀನಿ. ಚಕಲಿ ನಿಪ್ಪಟ್ಟು ಕೂಡ ಮಾಡ್ತೀನಿ ನಾನು ಕೋಡ್ಬಳೆ ಜೊತೆಗೆ, ಖಾರದ ಸ್ನ್ಯಾಕ್ಸ್ ಅಂತ ಹೇಳಿದರೆ. ಹಾಗೇನ ಅವಲಕ್ಕಿ ಚೂಡ ಮಾಡ್ತೀನಿ, ಕರ್ಜಿಕಾಯಿ, ಶೇಂಗಾ ಹೋಳಿಗೆ, ಮತ್ತು ಏನಪ್ಪ ಅಂತಂದ್ರೆ Dry Fruits Laddu ಮಾಡ್ತೀನಿ. ಎಲ್ಲ ಟೈಪ್ಸ್ ಆಫ್ ಲಡ್ಡುನೂ ಮಾಡಿಕೊಡ್ತೀನಿ, ಹುರಕ್ಕಿ ಹೋಳಿಗೆ ಮಾಡಿಕೊಡ್ತೀನಿ. ಸೊ ಮತ್ತೆಲ್ಲ ಥರದ ಚಟ್ನಿ ಪುಡಿಗಳನ್ನು ಮಾಡ್ತೀನಿ, ಮಸಾಲೆ ಖಾರನೂ ಕೂಡ ಪ್ರಿಪೇರ್ ಮಾಡಿಕೊಡ್ತೀನಿ. ಇದ್ರ ಜೊತೆಗೆ ನಾ ಈಗ ಮಜ್ಜಿಗೆ ಮೆಣಸಿನ್ಕಾಯಿ ಆಗಿರ್ಬೋದು, ಅಕ್ಕಿ ಸಂಡಿಗೆ ಆಗಿರ್ಬೋದು, ಅದು ಕೂಡ ನಾನೀಗ ಕೊಡ್ತಾ ಇದ್ದೀನಿ. ಅದನ್ನು ಕೂಡ ನಿಮ್ಗೆ ಹೇಳಿದ್ದೀನಿ. ಸೊ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ನೀವು ಆರ್ಡ್ರ್ ಮಾಡಬಹುದು. ನಾನು ಫ್ರೆಶ್ ಆಗಿ ಇದೇ ಥರ ಪ್ರಿಪೇರ್ ಮಾಡಿ ಕೊಡ್ತೀನಿ ನೋಡಿರಿ ಸ್ನೇಹಿತರೆ. ಯಾವುದನ್ನು ಪ್ರಿಪೇರ್ ಮಾಡಿ ಇಟ್ಟಿರಂಗಿಲ್ಲ ನಾನು. ಆರ್ಡ್ರ್ ಬಂದಾದ ನಂತರ ನಾನು ಫ್ರೆಶ್ ಆಗಿ ಇದೇ ಥರ ಮಾಡೋದು. ಎಲ್ಲ ವ್ಯೂವರ್ಸಿಗೆ ಗೊತ್ತೈತಿ. ಈಗ ಕೆಲವೊಂದಿಷ್ಟು ಹೊಸ ವ್ಯೂವರ್ಸು ನನ್ನ ಚಾನಲ್ಗೆ ಅಥವಾ ನನ್ನ ಒಂದು ಯೂಟ್ಯೂಬ್ ಫ್ಯಾಮ್ಲಿಗೆ ಸೇರ್ಪಡೆ ಆಗ್ಯಾರ, ಅವರಿಗಾಗಿ ನಾನು ಈ ಒಂದು ಇನ್ಫಾರ್ಮೇಷನನ್ನು ಕೊಡಾಕತ್ತೀನಿ ನೋಡಿರಿ. ಸೊ ಕೋಡ್ಬಳೆ ಅಂತೂ ರೆಡಿ ಆಯಿತು, ಇನ್ನೇನು ಇವನು ಕೊಟ್ಟು ಕಳ್ಸೋದು ಅಷ್ಟೇನ. ಹಾಗೇನ ಮತ್ತು ಮಜ್ಜಿಗೆ ಮೆಣ್ಸಿನ್ಕಾಯಿನ ಹೇಳಿದೆ ನಿಮಗೆ, ಮಜ್ಜಿಗೆ ಮೆಣ್ಸಿನ್ಕಾಯಿ ಮತ್ತು ಸಂಡಿಗೆನ ಅವನ ಮಾಡ್ತಾ ಇದ್ದಾರೆ. ಯಾಕಂದರೆ ಎಲ್ಲನೂ ನನಗೆ ಮಾಡಲಿಕ್ಕೆ ಆಗೋದಿಲ್ಲ, ಹೀಗಾಗಿ ಅವಾಗನ ಹೇಳಿದೆ ನನಗಿನ್ನ ಬೆಸ್ಟ್ ಮಾಡ್ತಾರಲ್ಲ ಅವರು, ಅದಕ್ಕೋಸ್ಕರ ಅವರೇ ಮಾಡ್ತಾ ಇದ್ದಾರೆ. ನನಗೆ ಕೊಟ್ಟು ಕಳಿಸಿದ್ರೆ ಇನ್ನೊಂಚೂರು ಬಿಸಿಲಿತ್ತು, ಇನ್ನೊಂಚೂರು ಒಣಗಿಸಿದ್ರೆ ಆಯಿತು ಅಂತ ನಾನಿಲ್ಲಿ ಒಣಗಿ ಹಾಕೀನಿ. ಯಾಕಂದ್ರೆ ಎಷ್ಟು ಒಣಗಿ ಚೆನ್ನಾಗಿ ಒಣಗಿಸಿ ನಾವು ಸ್ಟೋರ್ ಮಾಡಿ ಇಟ್ಕೊಳ್ತೀವಲ್ರಿ, ಅಷ್ಟೇ ಬಾಳ್ಕೆ ಬರ್ತಾವೆ. ಅದಕ್ಕೋಸ್ಕರ ಎಷ್ಟು ಒಣಗಿಸೋಕೆ ಸಾಧ್ಯ ಅಷ್ಟೊಂದು ನೀಟಾಗಿ ಒಣಗಿಸಿನ ನಾವು ಪ್ಯಾಕ್ ಮಾಡಿ ಇಟ್ಕೋಬೇಕಾಗ್ತೈತಿ. ಅದಕ್ಕೋಸ್ಕರ ನಾನು ಕೂಡ ಇನ್ನೇನು ಇವ್ನಿಂಗ್ ಇವನ್ನೆಲ್ಲ ಕೊರಿಯರ್ ಮಾಡೋದಿತ್ತು, ಅಲ್ಲಿವರೆಗೆ ಒಣಗಲಿಲ್ಲ, ಎಷ್ಟು ಒಣಗ್ತೈತೆ ಅಷ್ಟು ಚಲೋ ಅಂತ ನಾನು ಕೂಡ ಒಣಗಾಕ ಹಾಕೇನಿ. ಸೊ ಯಾರಿಗಾದರೂ ಮಜ್ಜಿಗೆ ಮೆಣಸಿನ್ಕಾಯಿ ಬೇಕಿದ್ರೂ ಕೂಡ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಸ್ಕ್ರೀನ್ ಮೇಲೇನೂ ನಂಬರ್ ಕೊಟ್ಟಿರ್ತೀನಿ, ಫೋನ್ ನಂಬರ್ ಮತ್ತು ಟೈಟಲನ್ನು ಅಲ್ಲಿನೂ ಕೂಡ ನಂಬರ್ ಕೊಟ್ಟಿರ್ತೀನಿ. ಹಾಗೇನ ವಿಡಿಯೋ ಕೆಳಗೇನು ಡಿಸ್ಕ್ರಿಪ್ಷನ್ ಬಾಕ್ಸ್ ಐತಲ್ಲ ಸ್ನೇಹಿತರೆ, ಅಲ್ಲಿ ಕೂಡ ನಾನು ನನ್ನ ಫೋನ್ ನಂಬರನ್ನು ಹಾಕಿರ್ತೀನಿ. ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಹಾಗೇನ ಈ ಒಂದು ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು, ಇಷ್ಟ ಆದರೆ ಖಂಡಿತವಾಗ್ಲೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಕೂಡ ಮಾಡಿರಿ. ಮತ್ತೊಂದು ವಿಡಿಯೋ ಒಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.